ರಚನಾ ಆಸ್ತಿ ಬರ್ದ್ಕೊಡಿ ಅಂದರೆ ಯಾಕಾಗಲ್ಲ ಅಂದ್ರಿ ಅಂತ ಜೀವ ಕೇಳಿದಾಗ, ನಾನು ನಿಮಗೆ ಮೊದಲೇ ಹೇಳಿದ್ನಲ್ಲ, ಆಸ್ತಿ ಬಂದರೆ ಬಿಡಬೇಡಿ ಅಂತ ರಚನಾ ಹೇಳ್ತಾಳೆ. ನಾನು ನಿಮಗೆ ಮುಂಚೆನೇ ಹೇಳಿದ್ನಲ್ಲ ನನಗೆ ಬೇಡ ಅಂತ ಜೀವ ಹೇಳಿದಾಗ, ನಿಮಗೆ ಬೇಡ ಅಂದರೆ ನೀವು ಬಿಡಿ, ನನಗೆ ಬಂದಿದ್ದನ್ನ ನಾನು ಇಟ್ಕೊಳ್ತೀನಿ ಅಂತ ರಚನಾ ಕೋಪ ಮಾಡಿಕೊಂಡು ಹೇಳ್ತಾಳೆ. ಇದನ್ನ ಕೇಳಿ ಜೀವ ತುಂಬಾ ಶಾಕ್ ಆಗಿ ನೋಡ್ತಾ ಇರ್ತಾನೆ. ಇನ್ನು ಇದರ ಬಗ್ಗೆ ಚರ್ಚೆ ಬೇಡ ಅಂತ ರಚನಾ ಜೀವಗೆ ಹೇಳಿದಾಗ, ಏನ್ರಿ ಮಾತಾಡ್ತಿದ್ದೀರಾ ನೀವು, ಆಸ್ತಿ ಮೇಲೆ ನಿಮಗೂ ಆಸೆ ಬಂದ್ಬಿಡ್ತಾ ಅಂತ ಜೀವ ಹೇಳಿದ್ದೆ. ನೀವೇ ಮನ್ಸು ಮುಟ್ಕೊಂಡು ಹೇಳಿ, ನನ್ನ ಆಸ್ತಿಗೆ ಆಸೆ ಪಡೋಳ ಅಂತ. ಅದಕ್ಕೆ ಜೀವ ಹೇಳ್ತಾನೆ, ಇಲ್ಲ, ಆದರೂ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ, ರಾಣಾಗೆ ಬರೆದು ಕೊಡ್ಬೋದಲ್ವಾ, ಅಲ್ಲಿಗೆ ನಮಗೂ ಅವನಿಗೂ ಇರೋ ಇಶ್ಯೂ ಮುಗ್ದೋಗ್ಬಿಡುತ್ತೆ. ರಾಣಾಗೆ ಒಂದು ವೇಳೆ ರಾಣಾಗೆ ಬರ್ಕೊಟ್ಬಿಟ್ರೆ ಏನಾಗುತ್ತೆ ಗೊತ್ತಾ ನಿಮಗೆ ಅಂತ ರಚನಾ ಹೇಳಿದ್ದೆ. ಜೀವ ಹೇಳ್ತಾನೆ, ಅವನು ಸಂತೋಷ ಪಡ್ತಾನೆ, ನನಗೂ ಅವನಿಗೂ ಮಧ್ಯ ಇರೋ ಅಂತರ ದೂರ ಆಗುತ್ತೆ ಅಂತ ಜೀವ ಹೇಳ್ತಾನೆ. ಇವತ್ತಿನ ಸಂಚಿಕೆ ನಿನಗಾಗಿ ಧಾರಾವಾಹಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.